ಸದ್ಗುರು ಭೀಮಾಶಂಕರರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಯಾವ ಭೀಮಾಶಂಕರರ 71ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದುಕೊಂಡು ಬರ್ತಾ ಇರುವಂತ ಈ ಒಂದು ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಧರ್ಮಸಭೆ ಕಾರ್ಯಕ್ರಮದ ವೇದಿಕೆಯ ಮೇಲೆ ಮುತ್ತೈದೆಯರು ಉಡುತುಂಬುವಂತ ಕಾರ್ಯಕ್ರಮ, ಗುರುಲೀಲಾಮೃತ ಗ್ರಂಥ ಬಿಡುಗಡೆ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಸ ನರಸಿಂಹ ಮಹಾರಾಜರಲ್ಲಿ,
ಅದು ಲಾಕ್ ಆಗ್ಬಿಡ್ತದ ಅಲ್ಲಿ, ಇದು ಆಗಲ್ಲ, ಬ್ರೈಟ್ ಆಗಲ್ಲ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಿರ್ಗಮಿಸಿರುವಂತಹ ಪೂಜ್ಯ ಶಿವಯೋಗೀಶ್ವರ ಮಹಾರಾಜರಲ್ಲಿ
ಜುಮ್ರ.
ಭಕ್ತಿಯ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ BH Biradar ಅವರೇ, ಉಪಾಧ್ಯಕ್ಷರಾದ ಶ್ರೀ ಸಿದ್ದು ಸಗರ್ ಅವರೇ, ಜ್ಯೋತಿ ಬೆಳಗಿಸಿದಂತ ನಾಗರತ್ನ ಮನಗುಳಿ ಅವರೇ, ಬಾಪುಗೌಡ ಚಂಪಾಟೀಲ್ ಅವರೇ, ಗುರಣ್ಣ ಬಿ ಹೋಳಿಗೆ ಅವರೇ, ವೇದಿಕೆ ಮೇಲೆ ಅವರಿವರೆನ್ನದೇ ಸೇರಿದಂತ ಎಲ್ಲ ಗಣ್ಯರೇ, ನೀವೆಲ್ಲ ನಮ್ಮ ಭಾಷಣ ಕಾಣ್ತಾ ಇಲ್ಲ, ನಿಮಗ ಕೇಳ್ತಾನೂ ಇಲ್ಲ. ನಾವೆಲ್ಲ ನಾಲ್ಕ್ ನಾಲ್ಕು ಮಂದಿ ಕಾಣಕತ್ತೀವಿ ಈಗ ನಿಮಗ. ಯಾಕ ಅಂತ ಕೇಳಿದ್ರೆ ನಿಮ್ ಲಕ್ಷ್ಯ ಎಲ್ಲ ಎಲ್ಲೈತೆ ಅಂತ ಕೇಳಿದ್ರೆ, ಯಾವಾಗ ಅರ್ಶನ ಕುಂಕುಮ ತಗೊಂಡೆವು, ಯಾವಾಗ ಉಡಿ ತುಂಬಿಕೊಂಡೆವು, ಯಾವಾಗ ಪ್ರಸಾದ ಮಾಡೆವು, ಗೋಧಿ ಹುಗ್ಗಿ ಮಾಡಿಸಿರೇನಿ, ಹಾ ಗೋಧಿ ಹುಗ್ಗಿ ಉಂಡೆವು ಅನ್ನೋದ್ರ ಕಡೆ ಲಕ್ಷ್ಯ ಇದೆ. ಅಂತ ಹೊತ್ತಿನ ನಮಗೂ ಮತ್ ಮಾತಾಡ್ರಿ ಅಂತ ಕೊಟ್ಟು ಬಿಟ್ಟಿರ್ತಾರ. ಅನಿವಾರ್ಯ ಬೊಮ್ಮನಹಳ್ಳಿ ಅಂದ್ರೆ ನಮಗ ತವ್ರ ಮನಿ ಆದಂಗ ಆಗ್ಬಿಟ್ಟದ, ಅನಿವಾರ್ಯ ಮಾತನಾಡ್ಲೇಬೇಕು. ಯಾಕಂತ ಕೇಳಿದ್ರೆ ಇಲ್ಲಿಗೆ ನಾವು ಬಹಳ ಪ್ರೀತಿಯಿಂದ ಯಾಕೆ ಬರ್ತೀವಿ ಅಂತ ಕೇಳಿದ್ರೆ, ಒಂದೇ ಒಂದು ಬೊಮ್ಮನಹಳ್ಳಿ ಬೊಮ್ಮನಹಳ್ಳಿ ಅಂತ ಹೇಳಿದ್ರು ಸರ್. ಆ ಬೊಮ್ಮನಹಳ್ಳಿಯಲ್ಲಿ ಯಾರದಾರ ಅಂತ ಕೇಳಿದ್ರೆ 12ನ್ನು ಉಲ್ಟಾ ಮಾಡಿದ್ರೆ ಎಷ್ಟಾಗ್ತ? 12 ಉಲ್ಟಾ ಮಾಡಿದ್ರೆ ಎಷ್ಟಾಗತ್ತೆ? 21 ಆಗತ್ತೆ. 20th century, 12th century ಉಲ್ಟಾ ಮಾಡಿದ್ರೆ 20th century ಆಗ್ತದೆ. 21ನೇ ಶತಮಾನದ ಬಸವಣ್ಣ ಯಾರಾದ್ರೂ ಇದ್ರೆ ಸದ್ಗುರು ಭೀಮಾಶಂಕರ ಮಹಾರಾಜರಿದ್ರು. ಆ ಮಹಾರಾಜರ ಈ ಪಾವನ ನೆಲದಲ್ಲಿ ಅಡ್ಡಾಡಿದಂತ ನೆಲ, ಕುಳಿತಂತ ನೆಲ, ಭಕ್ತರನ್ನು ಉದ್ಧಾರ ಮಾಡಿದಂತ ನೆಲದಲ್ಲಿ ನಾವು ಸ್ವಲ್ಪ ನಿಂತ್ರೇನೋ ಬ್ಯಾಟ್ರಿ ಚಾರ್ಜ್ ಆಗುತ್ತಿಲ್ಲ. ಮೊನ್ನೆ ಬಂದಿದ್ವಿ, ಅಲ್ಲಿ ದ್ವಾರ ಬಾಗಿಲು ಉದ್ಘಾಟನೆ ಬಸಪ್ಪ ಮಾದರ್ ಅವರು ಮೊನ್ನೆ ಭವ್ಯವಾದಂತ ದ್ವಾರ ಬಾಗಿಲವನ್ನ ನಮ್ಮ ಜನಿವಾರದವ್ರ ಪೆಟ್ರೋಲ್ ಪಂಪ್ನ ಹತ್ರ ಬೊಮ್ಮನಹಳ್ಳಿಗೆ ದಾರಿಗೆ ಬರ್ಬೇಕಾದ್ರೆ ಕಟ್ಟಿಸಿದ್ರು. ಅಂದ್ರ ಹೋದ್ಮೇಲೆ ಕೆಲವೊಬ್ರು ಸಮಾಧಿ ಮೇಲೆ ಒಂದ್ ಟ್ರ್ಯಾಕ್ಟರ್ ಗಂಟ್ಲೆ ಇಲ್ಲಿ ಹಿಕ್ಕಿ ಬಿದ್ದಿರ್ತಾವ.
ನೋಡ್ರಿ ಬೇಕಾದ್ರೆ ಇವತ್ತು ಕೆಲವೊಂದು ಸಮಾಧಿಗಳನ್ನ ಅದಕ್ ಬೆಲೆ ಇಲ್ಲ. ಆದ್ರ ಮಹಾರಾಜರು ಎಷ್ಟು ದೊಡ್ಡವರು ಅಂತ ಕೇಳಿದ್ರ ಇದ್ದಾಗೂ ಲೀಲೆ ಮಾಡ್ಯಾರ, ಹೋದ ಬಳಿಕೂ ಲೀಲೆ ಮಾಡ್ಯಾರ. ಅದಕ್ ಮಹಾರಾಜರ ಜೀವನ ಅಂದ್ರ ಸತ್ತವರ ಕಥೆಯಲ್ಲ. ಜನರದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವ ತಾನಲ್ಲ, ಹೊಲಗು ತಾನಲ್ಲ, ಹೊತ್ತು ಹೋಗದೆ ಪುಂಡರಾಲಿಪ ಮತ್ತಮತಿಗಳ ಗೋಷ್ಠಿಯಲ್ಲಿದು ಸತ್ಯ ಶರಣರು ತಿಳಿಯುವುದೀ ಪ್ರಭುಲಿಂಗ ಲೀಲೆ ಅಂತ ಹೇಳಿ ಚಾಮರ್ಸ ಹೇಳ್ತಾನಲ್ಲ. ಸತ್ತವರ ಕಥೆಯಲ್ಲ ಇದು. ಈಗ ನಮ್ಮ ಮಧ್ಯದಲ್ಲಿ ಇದ್ದವರ ಕಥೆಯನ್ನು ನಾ ಹೇಳಕತ್ತೀನಿ, ದೇಹದಿಂದ ಇಲ್ಲ. ಅದಕ್ಕ ಅಲ್ಲಮ ಹೇಳಿದ, ಬೆಣ್ಣೆಯ ಕಂದಲ ಕರಗಲಿಟ್ಟಡೆ ಕಂದಲ ಕರಗಿತ್ತು, ಬೆಣ್ಣೆ ಉಳಿದಿತ್ತು ಗುಹೇಶ್ವರ ಅಂತ ಹೇಳ್ತಾರೆ. ತಾಯಂದ್ರೆ ಈ ಕಡೆ ಲಕ್ಷ್ಯ ಇದೆ ಇಲ್ಲ? ನಿಮ್ ಮನಿಯೊಳಗ್ ಬೆಣ್ಣೆ ಕಾಸ್ತಿರಲ್ಲ, ಬೆಣ್ಣೆ ಎದ್ರಾಗ ಹಾಕಿಟ್ಟಿರ್ತೀರಿ, ಮಾತಾಡ್ರಿ ಅಂದ್ರೆ ಬ್ಯಾಸರ ಬರೋದಿಲ್ಲ. ಬೆಣ್ಣೆ ಎದ್ರಾಗ ಹಾಕಿಟ್ಟಿರ್ತೀರಿ, ಮಾತಾಡ್ರಿ ಮಾತಾಡ್ರಿ. ಬೆಣ್ಣೆ ಎದ್ರಾಗ ಹಾಕಿಟ್ಟಿರ್ತೀರಿ, ಬೊಗಣೆಗ್ ಹಾಕಿಟ್ಟಿರ್ತೀರಿ ಇಲ್ಲ? ಯಾವ್ದು ಕರಗ್ತದವ? ಯಾವ್ದು ಕರಗ್ತದ? ಬೆಣ್ಣೆ ಕರಗ್ತದ ಬೊಗಣಿ ಕರಗ್ತದ? ಬೆಣ್ಣೆ ಕರಗ್ತದ ಇಲ್ಲ? ಇಲ್ಲ ಅಲ್ಲಮ್ಮ ಏನ್ ಹೇಳಾಕತ್ತಾನ ಅಂತ ಕೇಳಿದ್ರ, ಬೊಗೋಣಿ ಕರಗ್ಯದ ಬೆಣ್ಣೆ ಹಂಗದ ಅಂತ ಹೇಳಾಕತ್ತಾನ. ಏನ್ರಿ ಬೊಗೋಣಿ ಕರ್ಗ್ಯದಂತ? ನಮ್ಮ ಎಲ್ಲ ಬೆಣ್ಣೆ ಕರ್ಗಿರ್ತಾವ, ಬೊಗೋಣಿ ಹಂಗ ಇರ್ತಾವ. ಅಲ್ಲಿ ಹಂಗಲ್ಲ, ಬೊಗೋಣಿ ಕರ್ಗ್ಯದ ಬೆಣ್ಣೆ ಹಂಗ ಇದ ಅಂತ ಹೇಳಕತ್ತಾನ. ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಗುಹೇಶ್ವರ. ದುಂಬಿ ಇದ್ದಿತ್ತು ಪರಿಮಳವಿಲ್ಲ, ಪರಿಮಳವಿದ್ದಿತ್ತು ದುಂಬಿ ಇಲ್ಲ. ತಾನಿದ್ದನು ತನ್ನ ಸ್ವರೂಪವಿಲ್ಲ. ಮಹಾರಾಜರ ಬಗ್ಗೆ ಇದೇ ಮಾತನ್ನ ಹೇಳ್ತಾರೆ. ತಾನಿದ್ದನು ತನ್ನ ಸ್ವರೂಪವಿಲ್ಲ, ಗುಹೇಶ್ವರನಿದ್ದನು ಲಿಂಗವಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ಹಂಗಿಲ್ಲೇ ಬೆಣ್ಣೆ ಹಂಗ ಇದ, ಪಾತ್ರಿ ಕರಗದ ಅಂದ್ರೆ ಏನಂತ ಕೇಳಿದ್ರ, ಮಹಾರಾಜರ ದೇಹ ಅನ್ನುವಂತ ಏನಾಗ್ಯದ, ಅವರ ಪಾತ್ರ ಕರಗಿದೆ, ಅವರ ಕೀರ್ತಿ ಪವಾಡ ಅನ್ನುವಂತ ಬೆಣ್ಣೆ ಹಾಗೇ ಇದ್ದಾವೆ, ಹಾಗೇ ಇದ್ದಾವೆ. ಹೋದ ಬಳಕ ನೆನೆಸ್ತೀರಂದ್ರ ನಿಮ್ಮ 10 ತಲೆಯಿಂದ ನಿಮ್ಮ ಅಜ್ಜಾರಿದ್ರು, ಯಾರ್ಯಾರು ಗ್ರ್ಯಾಂಡ್ ಫಾದರ್ಸ್ ಇದ್ರು, ಅವ್ರ ಫೋಟೋ ಬಂದಿಲ್ಲ, ಪುಸ್ತಕ ಬಂದಿಲ್ಲ. ಬಂದಾವನ್ರಿ? ಅವ್ರ ಹೆಸರು ಏನಾದ್ರು ಅಂತ ಕೇಳಿದ್ರೆ ಒಬ್ಬರಿಗಾರ ಗೊತ್ತೈತನ? ನಿಮ್ಮ ಅಪ್ಪರ ಹೆಸರು ಏನಂತ ಕೇಳ್ತೀನಿ, ಈಗ ನೀವು ಹೇಳ್ತೀರಿ. ಅವ್ರ ಅಪ್ಪನ ಹೆಸರು ಏನಂತ ಕೇಳ್ತೀನಿ, ಹೇಳ್ತೀರಿ. ಅವ್ರ ಅಪ್ಪನ ಹೆಸರು ಕೇಳಿ ಸ್ವಲ್ಪ ಹಲವಾರು ಕಡೆ ಹೋಗಿ ಬರ್ತಿರ್ತಾರ್ರಿ. ಅವ್ರ ಅಪ್ಪನ್ ಕೇಳಿದ್ರೆ ಅದನ್ನ ಹೇಳಕ್ ಆಗಂಗಿಲ್ಲ ನಿಮ್ ಕಡೆಯಿಂದ, I don't know ಅಂತೀರಿ ನೀವು, ಹೇಳಂಗಿಲ್ಲ. ಅವ್ರ ಅಪ್ಪನ ಹೆಸರು ಕೇಳಿದಂಕ್ರು ಗೊತ್ತಾಗಿಲ್ಲ, ಅದ ಗೊತ್ತಿಲ್ಲ ಅಂದಾಗ ಇದು ಹೆಂಗ್ ಗೊತ್ತೈತಿ, ಯಾಕೆ ಉಳಿತಿದು ಅಂತ ಕೇಳಿದ್ರೆ, ಇದು ಬೆಣ್ಣೆ ಪಾತ್ರೆ ಕರಗಿದೆ, ಬೆಣ್ಣೆ ಹಾಗೆ ಉಳಿದಿದೆ. ಯಾಕಂತ ಕೇಳಿದ್ರೆ, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ. ಉರಿಲಿಂಗ ಪೆದ್ದಿ ವಿಶ್ವೇಶ್ವರ, ನಿಮ್ಮ ಶರಣರು, ನಿಮ್ಮ ಶರಣರು ಅನ್ನುವಂತ ಮಾತನ್ನ ಹೇಳ್ತಾರೆ. ಪುಣ್ಯದಂಗ ಬಂದು ಜ್ಞಾನದಂಗ ಇದ್ದು ಮುಕ್ತಿ ಹಂಗ ಹೋದಂತ ಮಹಾತ್ಮ ಯಾರಾದ್ರೂ ಇದ್ರೆ ಭೀಮಾಶಂಕರ ಮಹಾರಾಜರು ಅಂತ ಹೇಳಿ ಬಹಳ ಸುಂದರವಾಗಿ ಕೈಯತ್ತಿ ಹೇಳ್ಬೇಕಾಗತ್ತ ಅಂದ್ರೆ ಅವ್ರ ಹೆಸರಿನಾಗ ಇವತ್ತು ನಿಮಗ್ ಉಡಿ ತುಂಬಾಕತ್ತಾರೆ. ನೀವೆಂತ ತ್ಯಾಗಿಗಳು ಗೊತ್ತಾ ಏನು? ಹಣಿ ಮ್ಯಾಗ ಒಂದ್ ಹಚ್ಕೊಂಡ್ರಿಲ್ಲ ಏನದ?
ಸಿಂಧೂರ.
ಮಾತಾಡ್ರಿ ಮಾತಾಡ್ರಿ, ಪೀ ಬಿಟ್ಟಿರ. ಹಣಿ ಮ್ಯಾಗ ಹಚ್ಕೊಂಡ್ರಿಲ್ಲ ಏನದ?
ಕುಂಕುಮ ಹೇಳ್ರಿ, ಕುಂಕುಮ ಅಂತ ಹೇಳ್ರಿ.
ಯವ್ವ ಏನದ? ಕುಂಕುಮ ಹೌದಲ್ಲ? ಯಾರ ಹೆಸರಲ್ಲಿ ಹಚ್ಕೊಂಡ್ರಿ ಅದನ್ನ?
ಅವ್ರ ಗಂಡನ ಹೆಸರ್ಲೆ, ಅವ್ರ ಯಜಮಾನ್ರ ಹೆಸರ್ಲೆ ಹಚ್ಕೊಂಡಾರ.
ಅದು ಗೊತ್ತಿಲ್ಲ. ಹಣಿ ಮ್ಯಾಗ ಹಚ್ಕೊಂಡಿದ್ದ ಕುಂಕುಮ ಗಂಡನ ಹೆಸರಲ್ಲಿ ಹಚ್ಕೊಂಡ್ರಿ, ಇಲ್ಲೊಂದು ಇಟ್ಕೊಂಡ್ರಿಲ್ಲ
ಹೇಳ್ರಿ ಬೇಕಂದ
ಏನ್ರಿ?
ಹೇಳ್ರಿ.
ನಾನು ಅರ್ಜೆಂಟ್ ಹೋಗುದಿದೆ ಹೇಳ್ರಿ. ಏನ್ ಹಾಕೊಂಡ್ರಿ ಇಲ್ಲಿ?
ಹೇಳ್ರಿ ಜಗ್ಲಿ ಹೇಳ್ರಿ.
ಇಲ್ಲೊಂದಿಷ್ಟು ಹಾಕೊಂಡ್ರಿ, ಇಲ್ಲಿ ಕರೀದೆ ಕರಿ ಹಾಕೊಂಡ್ರಿ, ಏನವ ಹಾಕೊಂಡ್ರಿಲ್ಲ?
ಮಾಂಗಲ್ಯ. ಮನೆ.
ಇಲ್ಲೊಂದಿಷ್ಟು ಹಾಕೊಂಡಿರ್ಲ, ಇಲ್ಲೊಂದ್ ಕಾಲಾಗ ಹಾಕೊಂಡಿರಲ್ಲ, ಇಲ್ಲೊಂದಿಷ್ಟು ಹಾಕೊಂಡಿರ್ಲ.
ಉಂಗುರ.
ಹೌದಾ? ಯಾರ ಹೆಸರಿಲ್ಲ ಅವ? ಯಾರ ಹೆಸರ್ಲೆ ಹೇಳ್ರಿ ನೋಡೋಣ.
ಮಾಮಾರ ಹೆಸರ್ಲೆ ರೀ.
ಯಾರ ಹೆಸರ್ಲೆ ಹಾಕೊಂಡ್ರಿ? ಗಂಡಪ್ಪನ ಹೆಸರ್ಲೆ. ಹೌದಲ್ರಿ? ಗಂಡಪ್ಪನ ಹೆಸರ್ಲೆ ಹಾಕೊಂಡ್ರಿ ಇಲ್ಲ? ಅವನ ಹೆಸರು ಹೇಳಂದ್ರೆ ಹೆಂಗ್ ಹೇಳ್ತೀರಿ ನೀವು? ಈಗ ನಿಮ್ ಕೈಯಾಗ ಆರತಿ ಕೊಡ್ತೇವೆ, ಒಂದ್ 5 ಮಂದಿ ಮುತ್ತೈದಾರ ಆರತಿ ಮಾಡ್ರಿ ಅಂತ ಹೇಳಿ ಕೊಡ್ತೇವಿ. ಹೆಂಗ್ ಹೆಸರು ಹೇಳ್ತೀರಿ ಅವರ?
ನಾಟಕ.
ಅವರ ತಾಯಂದ್ರ ಹೆಂಗ್ ಹೆಸರು ಹೇಳ್ತೀರಿ? ಅರ್ಥ ಹಚ್ಚಿ ನೀನ್ ಒಬ್ಬ ಹೇಳ್ತಿದ್ಲಲ್ಲ, ನನ್ನ ಊರಿಗೆ ಪ್ರವಚನಕ್ಕೆ ಹೋಗಿ ಅಲ್ಲಿ ಹೇಳಾಕತ್ತಿದ್ರು. ತೊಟ್ಟಿಲ್ ಕಾರ್ಯಕ್ರಮ ಮಾಡಿದ್ವಿ ಮಹಾರಾಜ್ರೆ, ಹೇಳಂತ ಹೇಳಿದ್ವಿ. ಆಕಿ ಗಂಡ ಕುಡಿದು ಬಂದು ಹೊಡಿತಾನಂತ ಏನ, ಆಕಿ ಗಂಡನ ಮರ್ಯಾದೆ ತೆಗಿಬೇಕಲ್ಲ. ಮಂದ ಹೆಂಗ್ ಹೇಳ್ತಾಳ ಗೊತ್ತಾ? ಆರ್ತಿ ಹಿಡ್ಕೊಂಡವಳ ಹೇಳಾಕತ್ತಾಳ ಅವರ, ತಡಿ ಮ್ಯಾಲ್ ತಡಿ, ಕೋತಂಬರಿ ಮಡಿ, ಎಷ್ಟ್ ಹೊಡಿತಿ ಹೊಡಿ, ಮಂದಿ ಕರಿತೀನಿ ತಡಿ ಅಂದಿದ್ವಿ. ಎಷ್ಟು ಅದ್ಭುತ ನಮ್ಮ ಜನಪದ ಫೋಕ್ಲೋರ್ ಲಿಟ್ರೇಚರ್ ಇದೆ ಅಲ್ಲ, ಬಹಳ ಅದ್ಭುತವಾಗಿದೆ, ಬಹಳ ಅದ್ಭುತ ಇದೆ. ಆ ಬೆಕ್ಕ ಬಂತುಷ ಮುಂದಿಂದ ಬೆಕ್ಕ ಬಂತುಷ ಗಂಡನ ಹೆಸರು ಬಶ ಅಂತ. ನೋಡ್ರಿ ಹೆಂಗದ. ಆ ಆ ಗದಗ ಹತ್ರ ಏನ್ರಿ ಮುಗ್ಸೋಣ?
ಬಿಡ್ರಿ.
ಟೈಮ್ ಆಗಿದೆ, ಟೈಮ್ ಆಗಿದೆ. ಕೇಳ್ತೀರಿ, ನಾನು ಇನ್ನು ಮುಂದೆ ಹೋಗ್ಬೇಕು. ಅದಕ್ಕೆ ನಾನು 40 ಕಿಲೋಮೀಟರ್ ದೂರ ಹೋಗ್ಬೇಕು. ಏನ ಹೇಳಾಕತ್ತಿದ್ನಲ್ಲ
ಗಂಡನ ಹೆಸರು ಗಸ್ಸಾರಿ. ಗದಗ ಗದಗ.
ಅದ ನೆನಪಿರ್ತೈತೆ ಅಂತ ಕೇಳಾಕತ್ತೀನಿ ನಾನೇನು. ಏನ್ರಿ, ಒಬ್ಬ ಹೆಣ್ಮಗಳು ಹೇಳಾಕತ್ತಿದ್ಲು, ಈಗಿನ ಒಂದಿಷ್ಟು ಬಂದಾವ. ಏನ್ ಬಂದಾವ ಗೊತ್ತಾ? ಗದಗಿನ ಆ ಕಡೆ ಡೆಂಟಲ್ ಗದಗಿನ ಆ ಕಡೆ ಡಂಬಳ ಅಂತ ಹೇಳಿದೆ, ಗದಗಿನ ಈ ಕಡೆ ಹೊಂಬಳ ಅಂತಿದೆ, ಎರಡು ಊರ್ದವ. ಅವ ಗಣವಾಗ ಹೇಳಾಕತ್ತಿದ್ದ, ಗದಗಿನ ಈ ಕಡೆ ಡಂಬಳ, ಗದಗಿನ ಆ ಕಡೆ ಹೊಂಬಳ, ನನ್ನ ಮನ್ಯಾಗ ನನ್ನ ಹೆಂಡತಿ ಮೂಗ್ನ್ಯಾಗ ಮೊಲ ಸುಂಬಳ ಅಂದಿದ್ನಂತ. ಆ ನೋಡ್ರಿ ಹೆಂಗ ಈಗ್ನವ್ರ ಕಟ್ಟಾರ, ನಾ ಹೇಳಂಗಿಲ್ಲ ಇದನ್ನ. ಈಗ್ನವ್ರ ಕಟ್ಟ್ಯಾರ, ಹೇಳ್ತಿರ್ತಾರ. ನಾವ್ ಎಲ್ಲಾ ಕಡೆ ಪ್ರವಚನಕ್ಕೆ ಹೋಗಿರ್ತೀವಲ್ಲ, ಅಲ್ಲೆಲ್ಲಾ ಹೇಳ್ತಿರ್ತಾರ. ಸುಮ್ನೆ ಅದನ್ನ ನಿಮಗ್ ಹೇಳಾಕತ್ತೀವಿ, ಇರ್ಲಿ. ನೋಡಿ, ಹಂಗ ಶ್ರೇಷ್ಠವಾಗಿರ್ತಕ್ಕಂತ ಪರಂಪರೆ ಯಾವ್ದು ಅಂತ ಕೇಳಿದ್ರೆ, ಎತ್ರ ನಾರೆಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳ್ತಾರಲ್ಲ, ಹಂಗ ಶ್ರೇಷ್ಠವಾಗಿರ್ತಕ್ಕಂತ ಪರಂಪರೆ ಯಾವ್ದು ಅಂತ ಕೇಳಿದ್ರೆ ಭಾರತದ ಸಂಸ್ಕೃತಿ, ಶ್ರೇಷ್ಠವಾದಂತ ಸಂಸ್ಕೃತಿ. ಸ್ವಾಮಿ ವಿವೇಕಾನಂದರು ಫಾರಿನ್ ಹೋಗಿರ್ತಾರ. ಒಮ್ಮೆ ಫಾರಿನ್ ಹೋದಾಗ ಅಲ್ಲಿ ಒಬ್ಬ ಪತ್ರಕರ್ತ ಬಂದು ಅವರನ್ನ ಕೇಳ್ತಾ ಇದ್ದಾನೆ, ಸ್ವಾಮೀಜಿ, ಅರೇ ಸ್ವಾಮೀಜಿ, ನೀವು ಭಾರತೀಯರಂತೀರಿ, ನಿಮ್ಮ ತಲೆ ಮೇಲೆ ಪೇಟ ಸುತ್ತೀರಲ್ಲ, ಅದು ಕಾವಿ ಪೇಟ ಇದೆ, ಕೈ ಮೈ ಮೇಲೆ ಹಾಕಿದಂತ ಕಾಶಿಯಾಂಬರವೆಲ್ಲ ಕಾಸಿ ಇದೆ, ಕಾವಿದಿದೆ, ಆ ಎಲ್ಲವನ್ನ ನಿಮ್ಮ ಭಾರತೀಯ ಪರಂಪರೆದ ಹಾಕೊಂಡಿರಿ, ಕಾಲಾಗ ಮಾತ್ರ ಯಾವ್ದು ಹಾಕೊಂಡಿರಿ, ಚಪ್ಪಲ್ ಹಾಕೊಂಡಿರಲ್ಲ ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ, ನಮ್ಮ ಭಾರತೀಯ ಪರಂಪರೆ ಹೆಂಗಿದೆ ಅಂತ ಕೇಳಿದ್ರೆ ತಲೆ ಮೇಲೆ ಸುತ್ತಂಗಿದೆ, ಕಾವಿ ಬಟ್ಟೆಯನ್ನ ನಾವು ದೇಹದ ಮೇಲೆ ಹಾಕೊಂಡಂಗಿದೆ, ನಿಮ್ ಪರಂಪರೆ ಚಪ್ಪಲ್ ಹಾಕೊಂಡಂಗ್ ಕಾಲಾಗ ಹಾಕೊಂಡಂಗಿದೆ, ಅದಕ್ಕೆ ನಿಮ್ ಪರಂಪರೆ ಕಾಲಾಗ ಹಾಕೊಂಡಿನಿ, ನಮ್ ಪರಂಪರೆಯನ್ನು ತಲೆ ಸುತ್ತಕೊಂಡಿನಿ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೈವತಾ ಅಂತ ಹೇಳ್ತಾರೆ. ಎಲ್ಲಿ ನಾರಿ ಪೂಜೆಗೊಳ್ಳಲ್ಪಡ್ತಾಳಲ್ಲ ಅಲ್ಲಿ ದೇವಾನು ದೇವತೆಗಳದವು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮಹಾರಾಜರ ಜಾತ್ರಾ ಮಹೋತ್ಸವದ ನಿಮಿತ್ತವನ್ನು ಇಟ್ಟುಕೊಂಡು ನಮ್ಮ ನರಸಿಂಹ ಮಹಾರಾಜರು ಏನ್ ಮಾಡಾಕತ್ತಾರ ಅಂತ ಕೇಳಿದ್ರೆ, ನಿಮ್ಗೆಲ್ಲ ಉಡಿ ತುಂಬುವ ಕಾರ್ಯವನ್ನ ಮಾಡಾಕತ್ತಾರ. ಅಂದ್ರ ಅರ್ಥ ಏನು ಅಂತ ಕೇಳಿದ್ರೆ, ನಾರಿಯನ್ನ ಗೌರವಿಸುವಂತ ಕೆಲಸ ಎಲ್ಲಿ ನಡೆದದ ಅಂತ ಕೇಳಿದ್ರೆ ಶ್ರೀಮಠದ ಜಾತ್ರಾ ಮಹೋತ್ಸವದಲ್ಲಿ ನಡೆದುಕೊಂಡು ಬಂದದ ಅನ್ನುವಂಥದ್ದು. ಅದಕ್ಕೆಲ್ಲಾ ನದಿಗಳಿಗೆ ನಿಮ್ಮ ಹೆಸರನ್ನು ಇಟ್ಟಾರೆ, ಹೌದಲ್ಲ? ಎಲ್ಲಾ ಹಬ್ಬಗಳ ನಿಮ್ಮ ಮೊನ್ನೆ ಹೋತಲ್ ದಸರಾ ಯಾರ್ದದು? ನಿಮ್ಮದ ಹಬ್ಬ, ಹೌದಲ್ಲ? ಹಿಂದ ದೀಪಾವಳಿ ಹೋತು ನಿಮ್ದ, ಶ್ರಾವಣ ಹೋಯ್ತು ನಿಮ್ದ, ಎಲ್ಲಾ ಹಬ್ಬಗಳು ನಿಮ್ಮವೇ. ಆದ್ರೆ ಎಲ್ಲಾ ನದಿಗಳ ಹೆಸರು ನಿಮ್ಮೇ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ, ಎಷ್ಟ್ ನದಿಗಳದಾವಲ್ಲ ಎಲ್ಲಾ ನಿಮ್ಮ ಹೆಸರಿಟ್ಟಾರ. ಎಲ್ಲಾ ಹಬ್ಬ ನಿಮ್ಮ ಅದಾವು. ಗಂಡ್ಮಕ್ಳು ಮಾತ್ರ ಒಂದೇ ಇಟ್ಕೊಂಡಾರಂತ. ಯಾವ್ದು ಇಟ್ಕೊಂಡಾರ? ಕೊಡಿಸಿ ಕೊಡಿಸಿ ಮಾರ್ಚ್ ಬರ್ತದಂತ, ಕಿಸೆ ಖಾಲಿ ಆಗಿರ್ತದಂತ, ಇನ್ನೂ ಸಿರಿ ಕೊಡಿಸು ಅಂತಳಂತಕಿ. ಅಂದಾಗ ಕಿಸೆ ಖಾಲಿ ಆಗ್ಯದ ಅಂತೇಳಿ ಲಬ್ ಲಬ್ ಹೊಯ್ಕೊಂಡ ಕಾಮಣ್ಣನ ಮಕ್ಕಳು, ನಾ ಹೇಳಂಗಿಲ್ಲ ಅದನ್ನ. ಹಂಗ ಒಂದ ಇಟ್ಕೊಂಡನಂತ. ಇರ್ಲಿ, ಇನ್ನೂ ಹೇಳ್ಕೊಂತ ಹೋದ್ರೆ ಬಾಳ ಹೇಳ್ಬೋದು. ಇವತ್ತು ಮಹಾರಾಜರ ಬಗ್ಗೆ ಬಹಳ ಮಾತಾಡ್ಬೋದು. ಬಾಳ ಒಳ್ಳೆ ನಮ್ಮ ಬಸವರಾಜ ಹೂಗಾರ್ ಸರ್ ಬಹಳ ಒಳ್ಳೆ ಪುಸ್ತಕವನ್ನ, ಹೋದ್ಸಲ ಕಚ್ಚಾ ಇತ್ತ ಪುಸ್ತಕ, ಇವತ್ತು ಬಹಳ ಒಳ್ಳೆ ಪುಸ್ತಕ ತಗೊಂಬಂದಾರ. ಇನ್ನೊಂದು ಶಿಷ್ಯರೇ ಬರೆದಂತ ಯಾವ್ದು ನಮ್ಮ ಶಿಲ್ಪಿ ಸರ್ ಬರೆದಂತ ಭಜನಾಮೃತ ಅನ್ನುವಂತ ಪುಸ್ತಕವನ್ನ, ಅದು ಭಜನಾಮೃತ ಪುಸ್ತಕವನ್ನ ಬರ್ದಾರ. ಭೀಮಾಶಂಕರ ಸ್ತುತಿಗೀತ ಕುಸುಮಾಂಜಲಿ ಅನ್ನುವಂತ ಪುಸ್ತಕವನ್ನ ನರಸಿಂಹ ಮಹಾರಾಜರು ಸಂಪಾದನೆ ಮಾಡ್ಯಾರ. ಎರಡು ಒಳ್ಳೆ ಕೈ ಮುಟ್ಕೊಂಡು ತೊಳ್ಕೊಳ್ಳುವಂತ ಹಿಡಿಯುವಂತ ಪುಸ್ತಕವನ್ನ ಇವತ್ತಿಲ್ಲಿ ಹೊರಗೆ ತಂದಾರಲ್ಲ. ಈ ಪುಸ್ತಕವನ್ನು ಎಲ್ಲವನ್ನು ಓದ್ರಿ, ಈ ಹಾಡುಗಳನ್ನ ಹಾಡ್ರಿ. ಈಗ ನಮ್ ಶಿಲ್ಪಿ ಸರ್ ಒಂದು ಹಾಡನ್ನು ಹೇಳಿದ್ರು, ಬಹುಶಃ ಏನೇನ ಮಾಡಿ ಉಣಿಸಿದ ಎನಗೂರು ನಾ ಏನ ಮಾಡಿಲ್ಲ ಅವನಿಗೆ, ಕಾನನದೊಳು ಕಾಯುತ್ತ ಕುಳಿತಿದ್ದೆ ಧ್ಯಾನವ ಬೋಧಿಸಿ ಭವದಾಟುವ ದಾರಿ ಅನ್ನುವಂತ ಒಂದು ಮತ್ತೊಂದು ಪುಸ್ತಕವನ್ನ ತೆಗೆದುಕೊಂಡು ಬಂದಾರೆ. ಹಿಂಗ ಒಳ್ಳೊಳ್ಳೆ ಪುಸ್ತಕಗಳನ್ನ ತೆಗೆದುಕೊಂಡು ಬಂದಾರ. ನಿಮ್ ಮನ್ಯಾಗ ಸಂಸಾರದ ಎಲ್ಲಾ ಮಾಡಿ ಮಧ್ಯಾಹ್ನ ಬಿಡುವಿತ್ತಂತ ಕೇಳಿದ್ರೆ ಕಟ್ಟಿ ಮೇಲೆ ಕುಂತ ಆಯಿ ಮಾತಾಡ್ಬೇಡ್ರಿ, ಈ ಪುಸ್ತಕ ಓದ್ರಿ, ನಿಮಗೊಂದು ಕಟ್ಟಿ ನಿರ್ಮಾಣ ಆಗ್ತದೆ. ಅದು ಯಾವ ಕಟ್ಟಿ ಅಂತ ಕೇಳಿದ್ರೆ ಜ್ಞಾನದ ಕಟ್ಟಿ ನಿರ್ಮಾಣ ಆಗ್ತದೆ ತಾಯಂದ್ರೆ. ಒಂದು ತಾಸು ಟೈಮ್ ಸಿಕ್ಕರೆ ಇಂಥ ಪುಸ್ತಕಗಳನ್ನು ಓದ್ರಿ. ಮಸ್ತಕವನ್ನು ಶುದ್ಧ ಮಾಡುವ ಯಾವಾದ್ರೂ ಇದ್ರಿ ಜಗತ್ತಿನಾಗ ಬೆಳಕಂಡಿ, ಯಾವ ಜ್ಞಾನದ ಬೆಳಕಂಡಿ ಅಂತ ಕೇಳಿದ್ರೆ ಪುಸ್ತಕಗಳು. ಆ ಪುಸ್ತಕಗಳನ್ನು ಓದ್ರಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಾನು ಮುಂದೆ ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗೋಣದಿಂದ ನನಗೆ ಇಲ್ಲಿಂದ ಬಿಡುಗಡೆಯನ್ನು ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರಲ್ಲಿ ಬೇಡ್ಕೊಂಡು ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ನಾನು ಇಲ್ಲಪ್ಪ. ಎಲ್ಲಿ ಹೋಗ್ತೀವಿ?